ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲ.
ಮತ್ತೆ
ನಾಡಿನ ಸಮಸ್ತ ಜನತೆಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. ಇವತ್ತಿನ ಏನು ಆದಿಕವಿ ಮಹರ್ಷಿ ವಾಲ್ಮೀಕಿಗಳವರು ಇಡೀ ವಿಶ್ವದ ಮೊದಲ ಕವಿಯಾಗಿದ್ದಾರೆ. ಕೇವಲ ವಾಲ್ಮೀಕಿ ಸಮುದಾಯಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ರಾಮಾಯಣ ಮಹಾಕಾವ್ಯದ ಮೂಲಕ ಒಂದು ಸಮಾಜ ಹೇಗಿರ್ಬೇಕು, ಒಬ್ಬ ಆದರ್ಶ ಪುರುಷ ಹೇಗಿರ್ಬೇಕು ಅನ್ನೋದನ್ನ ರಾಮನ ಮೂಲಕ ಇವತ್ತಿನ ದಿನ ಜಗತ್ತಿಗೆ ತಿಳಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾಡಿನ ಎಲ್ಲಾ ಜನತೆಗೆ, ಕೇವಲ ವಾಲ್ಮೀಕಿ ನಾಯಕ ಸಮುದಾಯಕ್ಕೆ ಮಾತ್ರ ಅಲ್ಲ, ಎಲ್ಲ ಇಡೀ ಕರ್ನಾಟಕದ ಜನತೆಗೆ ವಾಲ್ಮೀಕಿ ಜಯಂತಿ ಶುಭಾಶಯಗಳನ್ನ ಹೇಳ್ತಾ, ಏನು ಹದಿನೈದನೇ ತಾರೀಕು, ಇದೇ ತಿಂಗಳು ಹದಿನೈದನೇ ತಾರೀಕು ವಾಲ್ಮೀಕಿ ನಾಯಕ ಸಮುದಾಯಗಳ ಒಕ್ಕೂಟದ ವತಿಯಿಂದ ಏನೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ವಿಚಾರ ಏನಂದ್ರೆ, ಈಗ ಪರಿಶಿಷ್ಟ ಪಂಗಡದಲ್ಲಿರ್ತಕ್ಕಂಥ ಐವತ್ತು ಮೂರು ಜಾತಿಗಳ ಜೊತೆಗೆ ಬಲಿಷ್ಠ ಸಮುದಾಯಗಳನ್ನ ಸೇರಿಸೋದಿಕ್ಕೆ ಏನು ಸರ್ಕಾರ ಹೊರಟಿದೆ, ಅವರಿಗೆ ಎರಡು ಸಾರಿ ರಿಜೆಕ್ಟ್ ಆಗಿರ್ತಕ್ಕಂಥ ಸಮುದಾಯಗಳನ್ನ ಮತ್ತೆ ಪುನಃ ಏನು ಪೂರಕವಾದ ಪೂರಕವಾದ ಏನು ಒಂದು ಆ ಒಂದು ಆ, ಮಾಹಿತಿಗಳನ್ನ ಆ, ಏನು ಒಂದು ಏನಂತಾರೆ ಸರ್
ಸೇರ್ಪಡೆ ಮಾಡೋ
ಆ ಶಾಸ್ತ್ರೀಯ ಅಧ್ಯಯನಗಳನ್ನ ಅವರಿಗೆ ಪೂರಕವಾಗಿ ತಯಾರು ಮಾಡಿಸಿ, ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಅವರಿಗೆ ಪೂರಕವಾಗಿ ಕುಲಶಾಸ್ತ್ರೀಯ ಅಧ್ಯಯನಗಳನ್ನ ತಯಾರು ಮಾಡಿ ಏನು ಕೇಂದ್ರಕ್ಕೆ ಕಳಿಸಿದ್ದಾರೆ.
ಕುಲಶಾಸ್ತ್ರೀಯ.
ಇದು ವಾಲ್ಮೀಕಿ ಸಮುದಾಯಕ್ಕೆ ಅನ್ಯಾಯ ಆಗ್ತಕ್ಕಂಥ ವಿಚಾರ. ಏನು ಇವತ್ತಿನ ದಿನ ಕುರುಬ ಸಮುದಾಯ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದೆ ಆದ್ರೆ, ಈಗ ಏನು ರಿಸರ್ವೇಶನ್ ಅಲ್ಲಿ ಹದಿನಾರು ಜನ ಎಂ ಎಲ್ ಎಗಳಾಗಿ ಗೆದ್ದು ಬರ್ತಾ ಇದ್ದಾರೆ, ಅದರಲ್ಲಿ ಆರು ಜನ ಕೂಡ ಗೆಲ್ಲೋದಿಲ್ಲ. ಏನು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ತಾಲೂಕ್ ಪಂಚಾಯತಿ ಜೆಡ್ ಪಿಗಳಲ್ಲಿ ಏನು ಸದಸ್ಯರುಗಳು ಆಗಿ ಆಯ್ಕೆ ಆಗಿ ಬರ್ತಾ ಇದ್ದಾರೆ, ಅವರಲ್ಲಿ ಹತ್ತರಲ್ಲಿ ಒಂದು ಭಾಗ ಕೂಡ ಇವತ್ತಿನ ದಿನ ನಮಗೆ ಬರೋದು ಮರೀಚಿಕೆ ಆಗ್ತದೆ. ಏನು ರಿಸರ್ವೇಶನ್ಗಳು, ಏನು ಮೆಡಿಸಿನ್ ಸೀಟ್ಗಳಿಗೆ ಮತ್ತೆ ಏನು ಇಂಜಿನಿಯರಿಂಗ್ ಸೀಟ್ಗಳಿಗೆ ರಿಸರ್ವೇಶನ್ಗಳಿದಾವೆ, ಅದನ್ನೆಲ್ಲ ಬಲಿಷ್ಠ ಸಮುದಾಯಗಳೇ ತಗೊಳ್ ತೆಗೆದುಕೊಳ್ತಕ್ಕಂತ ಎಲ್ಲ ಒಂದು ಏನು ಸಂಭವನೀಯತೆ ಇರೋದ್ರಿಂದ ಇವಾಗ ಏನು ಸರ್ಕಾರ ಆ ಕುರುಬ ಸಮುದಾಯವನ್ನ ಎಸ್ ಟಿಗೆ ಸೇರಿಸೋದಕ್ಕೆ ಏನೋ ಒಂದು ತಯಾರಿ ಮಾಡ್ಕೊಳ್ತಾ ಇದೆ, ಇದನ್ನ ಕೂಡಲೇ ಕೈ ಬಿಡಬೇಕು. ಯಾಕಂದ್ರೆ ಈಗ ಈಗ ತಾನೇ ವಾಲ್ಮೀಕಿ ಸಮುದಾಯ ಮುಖ್ಯವಾಹಿನಿಗೆ ಬರ್ತಾ ಇರ್ತಕ್ಕಂಥ ಸಮುದಾಯ. ಇಂಥ ಸಂದರ್ಭದಲ್ಲಿ ಇಂಡಿಪೆಂಡೆಂಟ್ ಆಗಿ ಹದಿನೈದು ಜನ ಎಂ ಎಲ್ ಎಗಳು ಗೆದ್ದು ಬಂದಿರತಕ್ಕಂಥ ಸಮುದಾಯವನ್ನ ನೀವು ನಮ್ಮ ಎಸ್ ಟಿಗೆ ಸೇರಿಸಿದ್ದೆ ಆದ್ರೆ ಇಲ್ಲಿರ್ತಕ್ಕಂಥ ಐವತ್ಮೂರು ಜಾತಿಗಳು ಕೂಡ ಇದು ವಂಚನೆ ಆಗ್ತದೆ. ಆ ಮುಖ್ಯಮಂತ್ರಿಗಳಿಗೆ ರಾಜಧರ್ಮ ಇರಬೇಕು. ರಾಜಧರ್ಮ ಅಂದ್ರೆ ಎಲ್ಲಾ ಸಮುದಾಯಗಳನ್ನ ಸಮಾನವಾಗಿ ಕಾಣುವಂತ ಒಂದು ಆ, ಮನೋಭಾವನೆ ಇರಬೇಕು. ಆದ್ರೆ ಒಂದು ಜಾತಿಗೆ ಸೀಮಿತವಾಗಿ ಯೋಚನೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾ, ಈಗ ಕೋಲಾರ ಜಿಲ್ಲೆಯ ಜನತೆ ಎಲ್ಲಾನು ಹದಿನೈದನೇ ತಾರೀಕು ಆ, ದೊಡ್ಡ ಮಟ್ಟದಲ್ಲಿ ಆ ಸೇರಿ ಈ ರ್ಯಾಲಿಯನ್ನ ಯಶಸ್ವಿಗೊಳಿಸಬೇಕು. ಇದ್ರ ಮೂಲಕ ಸರ್ಕಾರಕ್ಕೆ I B, ಈಗ ನಮ್ಮ ಕೋಲಾರದ I B circle ಇಂದ ಮೊದಲುಗೊಂಡು ವಾಲ್ಮೀಕಿ ಸರ್ಕಲ್ ಮುಖಾಂತರ ಮೆಕ್ಕೆ ಸರ್ಕಲ್ದಲ್ಲಿ ಹೋ- ಹೋರಾಟ ರ್ಯಾಲಿ ಕೊನೆಗೊಳ್ತದೆ. ಅಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮುಖ್ಯಮಂತ್ರಿಗಳಿಗೊಂದು ಮತ್ತೆ ಪ್ರಧಾನಮಂತ್ರಿಗಳಿಗೊಂದು ಎರಡು ಮನವಿಗಳನ್ನ ಆ, ಕಳಿಸ್ತೀವಿ. ಇದ್ರ ಮೂಲಕ ವಾಲ್ಮೀಕಿ ನಾಯಕ ಸಮುದಾಯ ಬಲಿಷ್ಠ ಸಮುದಾಯಗಳನ್ನ ಎಸ್ ಟಿ ಸೇರ್ಪಡೆ ಮಾಡೋದನ್ನ ವಿರೋಧ ಮಾಡ್ತದೆ ಅನ್ನುವಂತ ಸ್ಪಷ್ಟವಾದ ಸಂದೇಶವನ್ನ ಆ ರಾಜ್ಯಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಆ, ಕೊಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಬಂಧುಗಳಲ್ಲಿ ಮನವಿ.